ಧಾರವಾಡ ಕುಸ್ತಿ ಪೈಲ್ವಾನ್ ಸಂಘಕ್ಕೆ.
ನಮಸ್ಕಾರ ವೀಕ್ಷಕರೇ, ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಶಿಸಿ ಹೋಗುತ್ತಿರುವ ಕುಸ್ತಿ ಕಲೆಯನ್ನು ಉಳಿಸಿ ಬೆಳೆಸಿ ಪಿಎಚ್ ನೀರಲ್ಕೇರಿಯವರ ನೇತೃತ್ವದಲ್ಲಿ ನಡೆದ ನಶಿಸಿ ಹೋಗುತ್ತಿರುವ ಗ್ರಾಮೀಣ ಕ್ರೀಡೆ ಕುಸ್ತಿ ಕಲೆಯನ್ನು ಉಳಿಸಿ ಬೆಳೆಸುವುದಲ್ಲದೆ ರಾಷ್ಟ್ರೀಯ ಪರಂಪರೆ, ಸಂಸ್ಕೃತಿ, ಇತಿಹಾಸದೊಂದಿಗೆ ಹಾಸುಹೊಕ್ಕಾದ ಕುಸ್ತಿ ಕಲೆಯನ್ನು ಉಳಿಸಿ ಕುಸ್ತಿಪಟುಗಳನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಧಾರವಾಡದ ಪ್ರತಿಷ್ಠಿತ ಮಾರುತಿ ಗರಡಿ ಮನೆಯ ಉಳಿವಿಗಾಗಿ ರಾಜ್ಯಮಟ್ಟದ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಮಾರುತಿರಾವ್ ಮೊಹಿತೆ ಅವರ ಮಗ ಒಂದು ತಹಸೀಲ್ದಾರ್ ಆಫೀಸ್ನಲ್ಲಿ ಮೂವ್ ಮಾಡಿ ಒಂದು ಪರ್ಮಿಷನ್ ತಗೊಂಡು ಈ ಎಲ್ಲ 60 ಗುಂಟೆ ಮಾರಿಬಿಟ್ಟಿದ್ದಾರೆ. ಯಾರೋ ಸ್ವತಃ ಸಿಗತ್ತನ್ನ ತಗೊಂಡಿದ್ದಾರೆ ಪಾಪ, ಅದೇನ್ ಮಾಡಕ್ಕ. ಅದನ್ನ ನಾವು 2000 ಇಸ್ವಿ ಒಳಗೆ ಒಂದು ಸಿವಿಲ್ ದಾವೆ ಮಾಡೋದ್ರ ಮುಖಾಂತರ ಇವತ್ತಿನ ಮಟ್ಟ ತಡೆಗಟ್ಟಿದ್ವಿ. ಈಗ ಆರೋಗ್ಯ ವಿಮೆ ಮಾಡಬೇಕು. ಎಲ್ಲ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕುಸ್ತಿ ಪೈಲ್ವಾನರಿಗೂ ಸರ್ಕಾರ ತನ್ನ ವೆಚ್ಚದಲ್ಲಿ ಆರೋಗ್ಯ ವಿಮೆ ಮಾಡಬೇಕು.
ಸದ್ಯ ಈಗ ನೀಡುತ್ತಿರುವ ಮಾಸಿಕ 3500 ಮಾಶಾಸನವನ್ನು 10,000ಕ್ಕೆ ಹೆಚ್ಚಿಸಬೇಕೆಂದು ಕೋರುತ್ತೇವೆ. ಪ್ರತಿ ಜಿಲ್ಲೆಯಲ್ಲಿಯೂ ಕುಸ್ತಿಪಟುಗಳ ವಸತಿ ತರಬೇತಿ ಶಾಲೆ ಹಾಗೂ ಕುಸ್ತಿ ಕ್ರೀಡಾಂಗಣವನ್ನು ನಿರ್ಮಿಸಬೇಕು. ಹಾಲಿ ಮತ್ತು ಮಾಜಿ ಕುಸ್ತಿಪಟುಗಳಿಗೆ ಉಚಿತ ರೈಲ್ವೆ ಮತ್ತು ಬಸ್ ಪಾಸ್ಗಳನ್ನು ನೀಡಬೇಕೆಂದು, ಇನ್ನೂ ಹಲವಾರು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಧಾರವಾಡದ ಜಿಲ್ಲಾಧಿಕಾರಿಗಳ ಮುಖಾಂತರ ಸಿಎಂಗೆ ಮನವಿಯನ್ನು ಸಲ್ಲಿಸಿದರು.
ಗ್ರಾಮೀಣ ಕ್ರೀಡಾಕೂಟ ಅಂತಂದ್ರೆ ಸೋಲು ಗೆಲುವು ಕಂಡು ಹಿಡಿಬೇಕಂದ್ರೆ ಕುಸ್ತಿ ಒಳಗೆ ಮಾತ್ರ ನೇರ ನೇರ ಸ್ಪರ್ಧೆ ಆಕತಿ. ಇವತ್ತು ನಿನ್ನ ನಾ ಸೋಲಿಸ್ಬೇಕು, ನಾನು ನೀ ಸೋಲಿಸ್ಬೇಕಂದ್ರೆ ನೇರವಾಗಿ ಇಲ್ಲಿ ಒಪ್ಕೊಂಡು ಹೋಗ್ಬೇಕು. ನೆಲಕ್ಕೆ ಅಂಗಾತ ಬಿದ್ದು ಹೋದಾಗ ಅವ ಬಿದ್ದಾನಂತಾನ.
ಈಗ 20 ವರ್ಷದ ಮುಂಚೆ ಈ ಒಂದು ಕ್ರೀಡೆಗೆ, ಅದ್ರಾಗ ಎಸ್ಪೆಷಲಿ ಪೈಲ್ವಾನ್ರ ಅಥವಾ ಕುಸ್ತಿಗಾಗಿ ನೌಕರಿ ಕೊಡ್ತಿದ್ರು. ಈ ಮಿಲಿಟ್ರಿ ಒಳಗ, ಪೊಲೀಸ್ರೊಳಗ, ಆಮೇಲೆ ಈ BSNL ಒಳಗ. ಅದೇ ರೀ ಸರ, ಈಗ ಅದು 20 ವರ್ಷದ 30 ವರ್ಷದ ನಂತರ ಮೊದಲು ಕೊಡ್ತಿದ್ರಿ, ಈಗಿಲ್ಲ. ಯಾಕಂತಂದ್ರ ಅದಕ್ಕ ಆಸಕ್ತಿನೂ ಇಲ್ಲ, ಆಮೇಲೆ ಸವಲತ್ತು ಇಲ್ಲ, ನೌಕರಿನೂ ಇಲ್ಲ. ಮತ್ತ್ ಈಗ ಸಾಕಷ್ಟು ಖರ್ಚು ಮಾಡಿ ಪೈಲ್ವಾನ್ಗಿರಿ ಮಾಡಿದ ಮ್ಯಾಲ ಮುಂದ ಅವ್ರ ಭವಿಷ್ಯಕ್ಕೆ ಏನು ಉಪಯೋಗ ಇಲ್ಲ ಅಂತಕ್ಕಂತ ಒಂದು ಆತ್ಮ ವಿಮರ್ಶೆ ಮಾಡ್ಕೊಂಡು ಕೈ ಬಿಟ್ಟಿದ್ದಾರೆ ಜನ. ಈಗ ಯಾವ್ದೋ ಸ್ಪೋರ್ಟ್ಸ್ ಬೆಳಿತೈತಿ, ಆದ್ರ ಆ ಸವಲತ್ತುಗಳನ್ನ ಇಲ್ಲಿ ನಮ್ಮ ಕರ್ನಾಟಕದ, ಯಾಕಂದ್ರ ರಾಜಕೀಯ ಅವರಿಗೆ ಕುಸ್ತಿ ಅಂದ್ರ ಗೊತ್ತಿಲ್ಲ ಅಂತ ಮುಖ್ಯಮಂತ್ರಿಗಳು, ಮಂತ್ರಿಗಳು, MLAಗಳು ಅದಾರ. ನಮ್ಮ ಕ್ಷೇತ್ರ MLAಗಳು ಅದಾರ, ಬಂದ್ ಪೋಸ್ ಅಷ್ಟೇ ಕೊಡ್ತಾರ ಹೊರತು ಪೈಲ್ವಾನ್ರದ್ದು ಆ ಶಕ್ತಿ ಏನೈತಿ, ಹಿಂದಿನಿಂದ ನಡೆದಿರ್ತಕ್ಕಂಥದ್ದು ಇದು, ಇತಿಹಾಸ ಪೂರ್ವದಿರ್ತಕ್ಕಂಥ ಕುಸ್ತಿ ಬಗ್ಗೆ ಆಸಕ್ತಿನೇ ಇಲ್ಲ ರಾಜಕೀಯ ಅವ್ರಿಗೆ. ರಾಜಕೀಯ ಅವ್ರಿಗೆ ಆಸಕ್ತಿ ಬಂದ್ರೆ ಮಾತ್ರ ಬೆಳಿತೈತಿ ಅದು. ಅಂದಾಗ ರಿಸರ್ವೇಶನ್ ಕೊಡ್ಬೇಕಂತ ನಮ್ದು ವಿನಂತಿ ಐತಿ.
ಪೈಲ್ವಾನ್ರ ಪರಸ್ಥಳ ಅಂತ ಬಂದು ಸಾಕಷ್ಟು ಇದನ್ನ ಹೋರಾಟ ಮಾಡುವ ಮುಖಾಂತರ ನಮ್ಮ ಈ ಗಡಿ ಮನಿ ಉಳಿಲಿ, ಕುಸ್ತಿ ಬೆಳಿಲಿ. ನಮ್ಮ ಧಾರವಾಡ ಜಿಲ್ಲಾದಾಗ ಎಂತೆಂಥ ಕ್ರೀಡಾಪಟು ಅಂತಾರಾಷ್ಟ್ರ ಮಟ್ಟ ಹೋಗಿ ಬಂದಾರ. ಇನ್ನೂ ಅದನ್ನ ಬೆಳೆಸ್ಬೇಕಂತ ನಮ್ಮ ಪರಸ್ಥಳ ಬಂದಂತ ಎಲ್ಲ ಮಾಜಿ ಪೈಲ್ವಾನ್ರು ಅದು ಆಸೆ ಐತಿ. ಇದು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದಂದ್ರ ನಮ್ಮ ಕುಸ್ತಿ ಕಲೆ ಮಹಾರಾಜರಿಂತ ಬಂದಂಥದ್ದು ಕುಸ್ತಿ ಕಲೆ, ಇದನ್ನ ಒಟ್ಟು ನಶಿಸಿ ಹೋಗ್ಬಾರ್ದಂತ ನಮ್ಮ ಧಾರವಾಡ ಜಿಲ್ಲಾ ಎರಡೂ ಗಡಿ ಮನೆ ಹುಡುಗರು ಹಾಗೂ ಗುರು ಹಿರಿಯರು ಕೂಡಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.
50 ವರ್ಷದ ನಂತರ ಮಾಶಾಸನವನ್ನು ಕೊಡ್ತಾರ. ಅದು 50 ವರ್ಷದಿಂದ 40 ವರ್ಷಕ್ಕೆ ಕಡಿಮೆ ಮಾಡಿ 40 ವರ್ಷದಿಂದ ಪೈಲ್ವಾನರಿಗೆ ಮಾಶಾಸನ ಕೊಡಬೇಕು. ಇನ್ನೂ ಕೆಲವೊಂದಿಷ್ಟು ನಿಯಮಗಳು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಆಳಿದಂಥವರಿಗೆ ಅಷ್ಟೇ ಮಾಶಾಸನ ಕೊಡ್ತಾ ಇದ್ದಾರೆ. ನಿವೇಶನ ಹಂಚಿಕೆಯಲ್ಲಿ ಅದರಲ್ಲಿ ಆ ಒಂದು ಬಡ ಕುಟುಂಬದವರಿಗೆ ನಿವೇಶನವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಸರ್ಕಾರದವರು ಮಾಡಿಕೊಡ್ಬೇಕಂತಂದು ಆ ವಿಷಯವಾಗಿ ಇಲ್ಲಿ ನಮ್ಮ ಮಾರುತಿ ಗರಡಿ ಮನೆಯವರು ಇವತ್ತು ಧಾರವಾಡ ಜಿಲ್ಲಾ DC ಅವರ ಮುಖಾಂತರ, ಜಿಲ್ಲಾಧಿಕಾರಿಗಳ ಮುಖಾಂತರ ಸಿದ್ದರಾಮಯ್ಯ ಸರ್ಕಾರಕ್ಕೆ ಈ ಮನವಿಯನ್ನು ಮುಟ್ಟಿಸುವ ಸಂಬಂಧ.
ಈ ಒಂದು ಹೋರಾಟ ಯಶಸ್ವಿಯಾಗುವವರೆಗೂ ಸಹಿತ ಎಲ್ಲರೂ ಪ್ರತಿಯೊಬ್ಬರು.
ಈ ಪ್ರತಿಭಟನೆಯಲ್ಲಿ ಲಿಂಗರಾಜ್ ಕಲ್ಲೂರ್, ಗುರುನಾಥ್ ಗುಡಿಯಾಳ್, ಜಿನ್ನಪ್ಪ ಲೋಕೂರ್, ರಮೇಶ್ ಲಕ್ಕುಂಡಿ, ಮಡಿವಾಳಿ ಮೊರಬ್, ಧನು ಇಟ್ಟಿಗಟ್ಟಿ, ಜ್ಯೋತಿ ತಾಲೀಮಿನ ಹಾಗೂ ಮಾರುತಿ ತಾಲೀಮಿನ ಕುಸ್ತಿಪಟುಗಳು ಭಾಗವಹಿಸಿದ್ದರು.
ನಾವು ಅವ್ರಿಗೆ ಮಾನ್ಯ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮ ಮನೆ ಕೂಗು ತಟ್ಟಬೇಕು. ಅದು ಕೂಡ ಇನ್ನೊಂದು ಸ್ವಲ್ಪ ಹಿಂದಾಗಿದೆ, ಹಿಂದೆ ಹಿಂದಾಗಿ ಬರ್ರಿ ಆಟ. ನಮ್ಮ ಅಂತಾರಾಷ್ಟ್ರೀಯ ಕುಸ್ತಿಪಟು ಆರ್ ಆರ್. ಎಲ್ಲರಿಗೂ ನಮಸ್ಕಾರ. ಒಂದು ನಿಮಿಷ ಗುರುನಾಥ್. ಧಾರವಾಡ ಜಿಲ್ಲಾ ಕುಸ್ತಿ ಸಂಘದ ವತಿಯಿಂದ ಹನುಮಂತ ಒಂದು ನಿಮಿಷ ಸರ್ ಹೇಳಿದ. ಹಾ. ಪೈಲ್ವಾನ್ರು ಎಲ್ಲರೂ ಮೊದಲನೇ ಮಸಾಲ ಅಲ್ಲಿ ಕೂತ್ರೆ ಎಲ್ಲಿ ಕಾಣ್ಬೇಕು? ಈ ಕಡೆ ಬರ್ರಿಪ್ಪ, ಈ ಕಡೆ ಬರ್ರಿ ಎಲ್ಲರೂ. ಅಲ್ಲಿ ಬಂದಿರೋ ಅಲ್ಲಿ ವಿಶ್ವ ವಿಶ್ವ ಚಿಪ್ಪಾಡಿ, ಈ ಕಡೆ ಬರ್ರಿ ಎಲ್ಲರೂ. ಅಲ್ಲೇ ಕೈ ಮಾಡಬೇಡಿ, ಈ ಕಡೆ ಬರ್ರಿ, ಇಲ್ಲಿ ಬರ್ರಿ, ಎಲ್ಲರೂ ಬರ್ರಿ.